ದುಡ್ಡು ಹಾಕಿದವರು ಹಿಮಾಲಯ ಅದರಲ್ಲಿ.
ಅಲ್ಲ, 14 ಉದಾಹರಣೆ ಹೇಳಿದೆ ಅಂದರೆ ಎಲ್ಲರೂ ಇದ್ದಾರೆ. ಅಂದರೆ ಅವ್ರ ಜೋಡಿ ಆವಾಗ 14 ಇದ್ರು, ಈಗ ಜಾಸ್ತಿ ಇದ್ದಾರೆ.
ಅದರಲ್ಲ.
ಇಲ್ಲ, ರಾಯಣ್ಣನ ಜೊತೆನೂ 7 ಮಂದಿ ಗಲ್ಲಿಗೆ ಏರಿಸಿದ್ರು.
ಹೌದಾ, ಅವ್ರ ಹೆಸರು ಬರ್ದಿಲ್ಲ ಅವ್ರು.
ಅವ್ರ ಹೆಸರು ಬಂದಿಲ್ಲ.
ಹಾಗೆ ಆ ಥರ ಎಲ್ಲರಿಗೂ ಅಷ್ಟೇ ಪ್ರಾಮುಖ್ಯತೆ ಸಿಗಬೇಕನ್ನೋದು ನಮ್ಮ ಉದ್ದೇಶ. ಮುಖ್ಯಮಂತ್ರಿ ಆಗಲಿಕ್ಕೆ ಮಾಡೋದು ಬಿಡೋದು ಹೈಕಮಾಂಡ್ ಮಾಡ್ತಾರೆ.
ಅಂದ್ರೆ ಒನ್ ಮ್ಯಾನ್ ಶೋ ರೀತಿ ಆಗ್ತಿದೆ ಏನ್ ಸರ್ ಅದು?
ನೋಡಿ, ಅದು ಆ ಬಗ್ಗೆ ಹೇಳಲಿಕ್ಕೆ ಹೋಗಲ್ಲ. ಆದರೆ ಈ ಪಕ್ಷ ಬರಲಿಕ್ಕೆ ಎಲ್ಲರೂ ಸಹಕಾರ ಇದೆ. ಅದನ್ನು ಕೆಲವೇ ಜನ ಅದನ್ನು ನಂದೇ ಶ್ರೇಯಸ್ ಅಂತ ತಗೊಳ್ಳೋಕ್ಕೆ ನಾವು ಒಪ್ಪೋದಿಲ್ಲ. ಎಲ್ಲರಿಗೂ ಇದೆ, ಎಲ್ಲರಿಗೂ ಅಧಿಕಾರ ಸಿಗಬೇಕು. ಈಗ ಎಂಟು ವರ್ಷ ಇದ್ರು ಪರಮೇಶ್ವರ್ ಅವರು, ಅವರು ಸುಮ್ಮನೆ ಇದ್ರು, ಭಾಳಷ್ಟು ಕಾರ್ಯಕ್ರಮ ಮಾಡಿದ್ರು, ಸರ್ಕಾರ ಬಂತು.
ಹೌದು
ಸೊ ಆ ರೀತಿ ಆಗ್ಬೇಕಂತ ನಮ್ಮ ಭಾವನೆ ಅಷ್ಟೇ.
ಸರ್, ಈಗ CL ಇನ್ನೊಂದು ಮಾತನ್ನು ಹೇಳಿರುವಂತದ್ದು, CLP meeting ಅಲ್ಲಿ ನಾವೆಲ್ಲರೂ ಕೂಡ ಅಬ್ಸರ್ವೇಷನ್ ಮುಂದೆ CM ಅವ್ರನ್ನ ಆಯ್ಕೆ ಮಾಡಿದೀವಿ.
ಸರ್ ಈಗ
ಹಾಂ,
ಅಲ್ಲೆಲ್ಲೂ ಕೂಡ 2.5 ವರ್ಷದ ಇಂಥದ್ದು ಯಾವ್ದು ಅಗ್ರಿಮೆಂಟ್ ಆಗ್ಲಿಲ್ಲ ಆ ಟೈಮಲ್ಲಿ CLP.
ಇಲ್ಲ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಅದಾಗಿ ಡೆಲ್ಲಿಯಲ್ಲಿ, ಬೆಂಗಳೂರಲ್ಲಿ ಎಲ್ಲ ಅದು. ಅದೆಲ್ಲ ಏನಾದರೂ ಮಾತುಕತೆ ಬೆಂಗಳೂರು ಡೆಲ್ಲಿಯಲ್ಲಿ ಆಗಿರಬೇಕು. ಡೆಲ್ಲಿಗೆ ನಾವು ಪಾರ್ಟಿ ಎಲ್ಲ ನಮ್ಗೆ ಗೊತ್ತಿಲ್ಲ ಅಂತ ಈಗಾಗಲೇ ಹೇಳಿದ್ದೀವಿ. ಅದ್ರ ಬಗ್ಗೆ ನಾವು ಹೇಳಲಿಕ್ಕಾಗಲ್ಲ.
ಸರ್, ಈಗ CM ಅವರೇ
sir, ಡೆಲ್ಲಿಗೆ ಹೊರಟ್ರೆ ಸರ್? ಮತ್ತೆ ಯಾವ್ದು ಡೆಲ್ಲಿಗೆ ಹೊರಟ್ರೆ ಸರ್?
ಡೆಲ್ಲಿಗೆ ಹೋಗಿ.
ಡೆಲ್ಲಿಗೆ ಹೋಗುವಂಥದ್ದು ಏನು ಅವಶ್ಯಕತೆ ಇಲ್ಲ. ಏನು ಮಾಡೋರು ಅಲ್ಲಿ ಹೋಗಿಲ್ಲ.
ಕೆಲವರು MLAಗಳು ಡೆಲ್ಲಿಗೆ ಹೋಗಿ ಡೆಲ್ಲಿಯಿಂದ ಬರ್ತೀನಿ.
ಸರ್ ಸರ್
ಅಲ್ಲಿ ಯಾರು ಕರೆದ್ರೆ ಹೋಗ್ತೀವಿ ನಾವು. ಯಾರವರು ಬನ್ನಿ ನೀವೆಲ್ಲ ಅಂದರೆ, ಯಾರು ನಮ್ಮ ಹೈಯರ್ ಅಥಾರಿಟಿ ಕರೆದ್ರೆ ಹೋಗ್ತೀವಿ. ಇಲ್ಲಾಂದ್ರೆ ಅಲ್ಲಿ ಏನು ಕೆಲಸ ಇಲ್ಲ, ಇಲ್ಲೇ ಕೆಲಸ ಸಾಕಷ್ಟಿದೆ ನಮಗೆ.
ಇಲ್ಲ, ಹಂಗಾದ್ರೆ ಗೋವಾ ಗಿವಾ ಹೋಗೋ ಪ್ಲಾನ್ ಐತೆ.
ಸರ್, ಈಗ
ಹ್ಞೂ ಹ್ಞೂ ಗೋವಾ ಗಿವಾ ಯಾವುದೂ ಇಲ್ಲ, ಇಲ್ಲೇ ಬೆಳಗಾವದಾಗ ಇರ್ತೀವಿ.
Siddaramaiah ಅವರೇ ನಾನೇ 5 ವರ್ಷ ಅಂತೇಳಿ ಸಾಕಷ್ಟು ಬಾರಿ ಹೇಳ್ಬಿಟ್ರು.
ಹೇಳಿದ್ದಾರೆ,
ಆದ್ರೆ ಕೆಲವೊಂದಿಷ್ಟು ಜನ ಏನ್ ಸರ್ ಡೆಲ್ಲಿಗೆ ಹೋಗೋದು, DK Shivakumar CM ಆಗ್ಲಿ ಅನ್ನುವಂಥದ್ದು. ಸೊ ಎಲ್ಲೋ ಒಂದ್ ಕಡೆ ಒಂದು ಗುಂಪು ಗೊಂದಲ ಸೃಷ್ಟಿಸುವಂತದ್ದನ್ನ ಮಾಡ್ತಾ ಇದೆ.
ಇದ್ದಾರೆ, ಅಧ್ಯಕ್ಷ ಇದ್ದಾರೆ. ಅದನ್ನು ನಿನ್ನೆ ಮೀಟಿಂಗ್ ಮಾಡ್ತಿದ್ದಾರೆ. DCM ಜೊತೆನೂ ಮಾಡಿದ್ದಾರೆ, CM ಜೊತೆ ಮಾಡಿದ್ದಾರೆ. ಬಹುಶಃ ಒಂದು ಇತ್ಯರ್ಥಕ್ಕೆ ಬರ್ತದೆ ಅಂತ ನಾವೆಲ್ಲ ಆಶಾಭಾವನೆಯಿಂದ ಇದ್ದೀವಿ.
ಸರ್, ರಾಜಣ್ಣ ಅವ್ರು ಈ ಹಿಂದೆ ಒಂದು ಮಾತು ಹೇಳಿದ್ರು, ನವೆಂಬರ್ ಕ್ರಾಂತಿ ಆಗತ್ತೆ ಅಂತ ಹೇಳಿ. ಬಟ್ ಈಗಿನ ಲಕ್ಷಣ ನೋಡಿದ್ರೆ ಅದು ಅನಿಸ್ತಾ ಇದೆ ಸರ್ ಅದು.
ಈಗ ಅದು ನವೆಂಬರ್ ಸರ್, ನಂಬರ್ ಕ್ರಾಂತಿ ಆಗ್ತಾ ಇದೆ ಅಂತ.
ಎಲ್ಲ ಯಾವುದೇ ಕ್ರಾಂತಿ ಇಲ್ಲ, ಎಲ್ಲರೂ ಹೇಳ್ಯಾರಲ್ಲ, ಎಲ್ಲರೂ ಕ್ರಾಂತಿ ಹೇಳ್ಯಾರ. ಕ್ರಾಂತಿ ಅಂತ ಯಾವುದೂ ಇಲ್ಲ ಇಲ್ಲ. ಕ್ರಾಂತಿ ಬಗ್ಗೆ ಯಾವುದೇ ಉದ್ಭವ ಆಗೋಲ್ಲ, ಯಥಾಸ್ಥಿತಿ ಮುಂದುವರೆದಿದೆ ಅಷ್ಟೇ.